ಸ್ನೇಹಿತರ, welcome back to Mahi Updates YouTube channel. ನಾನು ನಿಮ್ಮ ಮಹಿಗೌಡ ಮಾತಾಡ್ತಿರೋದು. ಇಲ್ಲಿ ರಾಜ್ಯದ ಮಹಿಳೆಯರಿಗೆ CM ಸಿದ್ದರಾಮಯ್ಯ ಸರ್ ಅವ್ರ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ, ಓಕೆನಾ? ಇದು ಗೃಹಲಕ್ಷ್ಮಿ ಯೋಜನೆಯಡಿ ಆಗಿರ್ಬೋದು ಅಥವಾ 5 ಗ್ಯಾರಂಟಿ ಯೋಜನೆಗಳಿಗೆ ಸೇರಿ ಇಲ್ಲಿ CM ಸಿದ್ದರಾಮಯ್ಯ ಸರ್ ಅವ್ರ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಆದರೆ ಬಂದಿದೆ. ಆ ಒಂದು ಗುಡ್ ನ್ಯೂಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರೂ ಸಹ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಆ್ಯಂಡ್ ಹಾಗೇನೂ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಈ ಕೂಡಲೇ ಚಾನಲ್ಗೆ ಲೈಕನ್ನು ಮಾಡಿ ಆ್ಯಂಡ್ ಹಾಗೇನೂ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಕೆಳಗಡೆ ಲೈಕ್ ಬಟನ್ ಕಾಣಿಸಿರುತ್ತೆ ಆ್ಯಂಡ್ ಹಾಗೇನೂ ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ. ಮರೀದೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಅಂದರೆ ಇದೇ ರೀತಿಯ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸನ್ನು ಪಡ್ಕೋತಿರ್ತೀರಾ. ನೋಡಿ, CM ಸಿದ್ದರಾಮಯ್ಯ ಸರ್ ಅವ್ರ ಕಡೆಯಿಂದ ಬಂದಿರುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ ಏನು ಅಂತ ಅಂದರೆ, ಕಳೆದ 3 ತಿಂಗಳಿಂದ ನಮ್ಮ ಒಂದು ರಾಜ್ಯದಲ್ಲಿ ಈ ಒಂದು CM ಸಿದ್ದರಾಮಯ್ಯ ಸರ್ ಅವರು ಸಚಿವ ಸಂಪುಟ ಸಭೆಯನ್ನು ನಡೆಸಿರಲಿಲ್ಲ. ಆದರೆ ಈಗ ರೀಸೆಂಟಾಗಿ ನಿನ್ನೆ ಈ ಒಂದು ಸಚಿವ ಸಂಪುಟ ಸಭೆಯನ್ನು ನಡೆಸಿದ್ದಾರೆ. ಅದರಲ್ಲಿ ಇಲ್ಲಿ ಕೆಲವೊಂದಿಷ್ಟು ಸಚಿವರಿಗೆ ಅಂಡ್ ಹಾಗೇನೂ ಸಹ ಕೆಲವೊಂದಿಷ್ಟು ಮುಖ್ಯ ಕಾರ್ಯದರ್ಶಿಗಳಿಗೆ ಏನು ತಿಳಿಸಿದ್ದಾರೆ ಅಂತ ಅಂದರೆ, ನಾವು ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ತಂದಿದ್ದೀವಿ, ಗ್ಯಾರಂಟಿ ಯೋಜನೆಗಳ ಲಾಭನೂ ಸಹ ಜನಗಳಿಗೆ ಹೋಗ್ತಿದೆ, ಇಲ್ಲ ಅಂತ ಅಲ್ಲ. ಬಟ್ ಇಲ್ಲಿ ಸಾಕಷ್ಟು ಜನರಿಗೆ ಈ ಒಂದು ಗ್ಯಾರಂಟಿ ಯೋಜನೆಗಳ ಲಾಭ ಆದರೆ ತಲುಪ್ತಿಲ್ಲ. ಈಗ ಇಲ್ಲಿ ನೀವೇನೇ ಸುಮಾರು ಜನ ಕಮೆಂಟ್ಸನ್ನು ಮಾಡ್ತಿರ್ತೀರ, ಸರ್ ಗೃಹಲಕ್ಷ್ಮಿ ಯೋಜನೆಗೆ ನಾನು ಸ್ಟಾರ್ಟಿಂಗ್ ಯಾವಾಗ ಅಪ್ಲಿಕೇಶನ್ ರಿಲೀಸ್ ಮಾಡಿದ್ರೋ ಅವಾಗೇ ನಾನು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿದ್ದೀನಿ ಸರ್, ನನಗೆ ಇದುವರೆಗೂ ಒಂದು ಕಂತು ಹಣ ಬಂದಿಲ್ಲ. ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹೋಗಿ ಅಂತ ಹೇಳ್ತೀರಾ, ಆಧಾರ್ ಸೀಡಿಂಗನ್ನು ಮಾಡಿಸಿ ಅಂತ ಹೇಳ್ತೀರಾ, ಜೊತೆಗೆ eKYCಯನ್ನು ಮಾಡಿಸಿ ಅಂತ ಹೇಳ್ತೀರಾ. ನಾನು ಎಲ್ಲನೂ ಕರೆಕ್ಟಾಗಿ ಮಾಡಿದ್ದೀನಿ ಸರ್, ಆದರೆ ನನಗೆ ಒಂದು ಕಂತು ಹಣ ಬಂದಿಲ್ಲ ಅಂತ. ಆ್ಯಂಡ್ ಇನ್ನು ಕೆಲವೊಂದಿಷ್ಟು ಜನ, ಸರ್ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇದೆ ಸರ್, ಕೇವಲ 3 ಕಂತು ಹಣ ಬಂದಿದೆ, ಕೇವಲ 4 ಕಂತು ಹಣ ಬಂದಿದೆ, ಉಳಿದಿರುವಂಥ ಹಣ ಯಾವಾಗ ಬರುತ್ತೆ ಸರ್ ಅಂತ ಕೇಳ್ತಿದ್ರು. ಆ್ಯಂಡ್ ಹಾಗೇನು ಜೊತೆಗೆ ಈ ಒಂದು ಅನ್ನಭಾಗ್ಯ ಯೋಜನೆಯಡಿ ಸಾಕಷ್ಟು ಜನ, ಸರ್ ಯಾಕೆ ಸರ್ ಅಕ್ಕಿ ಬದಲು ಹಣ ಕರೆಕ್ಟಾಗಿ ಬರ್ತಿಲ್ಲ, ನನಗೆ ಒಂದು ಕಂತು ಹಣ ಬಂದಿಲ್ಲ, 2 ಕಂತು ಹಣ ಬಂದಿಲ್ಲ ಅಂತ ಹೇಳಿಬಿಟ್ಟು. ಆ್ಯಂಡ್ ಹಾಗೇನು ಇಲ್ಲಿ ಜೊತೆಗೆ ಯುವ ನಿಧಿ ಯೋಜನೆಯಡಿ ಸಾಕಷ್ಟು ಸ್ಟೂಡೆಂಟ್ಸು ತುಂಬಾ ಪ್ರಾಬ್ಲಮನ್ನು ಫೇಸ್ ಮಾಡ್ತಿದ್ದಾರೆ. ಇನ್ನು ಅದನ್ನು ಬಿಟ್ಟರೆ ನಮಗೆ ಗೃಹಜ್ಯೋತಿ ಯೋಜನೆಯೂ ಸಹ ಸಿಗ್ತಿದೆ, ಜೊತೆಗೆ ಈ ಒಂದು ಶಕ್ತಿ ಯೋಜನೆಯ ಲಾಭನೂ ಸಹ ಕರೆಕ್ಟಾಗಿ ಸಿಗ್ತಿದೆ. ಈ ಒಂದು ಉಳಿದ 3 ಯೋಜನೆಗಳಲ್ಲಿ ಜನರು ಯಾರಾದರೆ ಒಂದು ಪ್ರಾಬ್ಲಮನ್ನು ಫೇಸ್ ಮಾಡ್ತಿದ್ದಾರೆ ಅಂತಹ ಜನಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಕಳೆದ 3 ತಿಂಗಳಿಂದ ಈ ಒಂದು ಸಚಿವ ಸಂಪುಟ ಸಭೆಯನ್ನು ನಡೆಸಿರಲಿಲ್ಲ. ಬಟ್ ರೀಸೆಂಟಾಗಿ ನಡೆಸಿದಂತಹ ಒಂದು ಸಭೆಯಲ್ಲಿ CM ಸಿದ್ದರಾಮಯ್ಯ ಸರ್ ಅವರು ಹೇಳಿದ್ದಾರೆ, ನಾವು ನಮ್ಮ ಒಂದು ರಾಜ್ಯದ ಅಭಿವೃದ್ಧಿಗಾಗಿ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿ ತಂದ್ವಿ. ಇನ್ನೂ ಸಹ ಈಗ ಯಾರಿಗಾದರೆ ಹಣ ಹೋಗಿಲ್ಲ, ಈ ಒಂದು ಗ್ಯಾರಂಟಿ ಯೋಜನೆ ಅಡಿ ಪ್ರಾಬ್ಲಮನ್ನು ಯಾರಾದರೆ ಫೇಸ್ ಮಾಡ್ತಿದ್ದಾರೆ, ನಾವು ಅಂಥವ್ರ ಬಗ್ಗೆ ಸ್ಪೆಷಲ್ ಕೇರನ್ನು ಮಾಡಬೇಕು ಅಂತ ಅಂದರೆ ಆ ಒಂದು ಜನರ ಜೊತೆ ನಾವು ನೇರ ಸಂಪರ್ಕವನ್ನು ವಹಿಸಬೇಕು ಅಂತ ಹೇಳಿಬಿಟ್ಟು ಸಚಿವರಿಗೆ ಅಂಡ್ ಹಾಗೇನೂ ಸಹ ಮುಖ್ಯ ಕಾರ್ಯದರ್ಶಿಗಳಿಗೆ ತಿಳಿಸಿದ್ದಾರೆ. ನೀವು ಈ ಒಂದು ರಾಜ್ಯದ ಅಭಿವೃದ್ಧಿ ಆಗಬೇಕು, ಇನ್ನೂ ಸಹ ನಮ್ಮೊಂದು ರಾಜ್ಯದ ಅಭಿವೃದ್ಧಿ ತುಂಬ ಜಾಸ್ತಿ ಆಗಬೇಕು ಅಂತ ಅಂದ್ರೆ ಈಗ ಈ ಒಂದು ಕೊಡ್ತಿರುವಂಥ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಬ್ಬರಿಗೂ ಸಹ ತಲುಪಬೇಕು, ಪ್ರತಿಯೊಂದು ಜನರಿಗೂ ಸಹ ಈ ಒಂದು ಗ್ಯಾರಂಟಿ ಯೋಜನೆಯ ಲಾಭ ಆದರೆ ಸಿಗಬೇಕು. ಹಾಗಾಗಿ ಮತ್ತೊಂದ್ಸಲಿ ಈ ಒಂದು ಜನತಾ ದರ್ಶನ ಕಾರ್ಯಕ್ರಮ ಅಂತ ಹೇಳಿಬಿಟ್ಟು ಮಾಡೋಣ ಅಂತ ಹೇಳಿದಾರೆ, ಓಕೆನಾ? ಈ ಒಂದು ಕಾರ್ಯಕ್ರಮದ ಅಡಿ ಏನಿರುತ್ತೆ ಅಂತ ಅಂದ್ರೆ, ಈಗ ನಿಮಗೆ ಒಂದ್ಸಲಿ ನೆನಪಿದೆ, ರೀಸೆಂಟಾಗಿ ನಿಮ್ಮ ಒಂದು ಹೋಬಳಿಯಲ್ಲಿ ಒಂದು ಮೀಟಿಂಗ್ಗಳನ್ನು ನಡೆಸಿದ್ರು.
ಕಳೆದ 4ರಿಂದ 5 ತಿಂಗಳ ಹಿಂದೆ ಅನಿಸುತ್ತೆ. ಆ ಒಂದು ಮೀಟಿಂಗ್ಗಳಲ್ಲಿ ನೀವು ನಿಮ್ಮ ಒಂದು ಆಧಾರ್ ಕಾರ್ಡನ್ನು ತಗೊಂಡೋಗಿ, ಜೊತೆಗೆ ರೇಷನ್ ಕಾರ್ಡನ್ನು ತಗೊಂಡೋಗಿ, ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ನೀವು ಅಲ್ಲಿ ಕಂಪ್ಲೇಂಟ್ ರೈಸ್ ಮಾಡಿದರೆ ಅಂತಹ ಫಲಾನುಭವಿಗಳಿಗೆ ಪ್ರಾಬ್ಲಮನ್ನು ಸಾಲ್ವ್ ಮಾಡಿಕೊಟ್ಟು ಅಕೌಂಟ್ಗಳಿಗೆ ದುಡ್ಡನ್ನು ಹಾಕ್ತಿದ್ರು. ಈಗ ಇದೇ ರೀತಿಯಲ್ಲಿ ಮತ್ತೊಂದು ಕಾರ್ಯಕ್ರಮವನ್ನು ನಡೆಸ್ತಿದ್ದಾರೆ, ಜನತಾ ದರ್ಶನ ಅಂತ ಹೇಳ್ಬಿಟ್ಟು. ಇದು ಯಾವ ರೀತಿ ಇರುತ್ತೆ, ಎಲ್ಲಿರುತ್ತೆ ಏನು ಅಂತ ಹೇಳ್ಬಿಟ್ಟು ನಾನು ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಬಟ್ CM ಸಿದ್ದರಾಮಯ್ಯ ಸರ್ ಅವರು ಸಚಿವರಿಗೆ ತಿಳಿಸ್ಕೊಟ್ಟಿರುವಂಥದ್ದು ಅಂಡ್ ಹಾಗೇನೂ ಸಹ ಮುಖ್ಯ ಕಾರ್ಯದರ್ಶಿಗಳಿಗೆ ತಿಳಿಸ್ಕೊಟ್ಟಿರುವಂಥದ್ದು, ಇಲ್ಲಿ ನೋಡಿ, ಜನರ ಜೊತೆ ನೇರ ಸಂಪರ್ಕ ಇರಬೇಕು, ಜನಸಂಪರ್ಕ ತುಂಬಾ ಹೆಚ್ಚಾಗಿರಬೇಕು, ಜೊತೆಗೆ ಈ ಒಂದು ಜನತಾ ದರ್ಶನ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಯಾರಾದರೆ ಈ ಒಂದು ಹಣ ಬರ್ತಿಲ್ಲ ಅಂತ ನೀವು ತುಂಬಾ ಟೆನ್ಷನ್ ಮಾಡ್ಕೋತಿದ್ರು, ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು, ಯುವನಿಧಿ ಯೋಜನೆಯ ಹಣ ಆಗಿರ್ಬೋದು, ಅಥವಾ ಅನ್ನಭಾಗ್ಯ ಯೋಜನೆಯ ಹಣ ಆಗಿರ್ಬೋದು, ಅಂತಹ ಫಲಾನುಭವಿಗಳಿಗೆ ಇದೊಂದು ರೀತಿಯ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ನಿಮಗೆ ಹಣ ಬಂದಿಲ್ಲ ಅಲ್ವಾ, ಇದ್ರ ಬಗ್ಗೆ ಎಲ್ಲನೂ ಸಹ ಇನ್ನು ಸಾಕಷ್ಟು ಕೇರ್ ತಗೋತಾರೆ ಅಂತ ಅಂದರೆ ಜನರ ಜೊತೆ ಸಂಪರ್ಕ ಹೆಚ್ಚು ಮಾಡ್ಕೋತಾರೆ. ಏನೆಲ್ಲ ತೊಂದರೆ ಆಗಿದೆ, ಈಗ ಅವ್ರೇನು ಮಾಡಬೇಕು, ಜನರು ನೀವೇನು ಮಾಡಬೇಕು, ಯಾಕೆ ಬಂದಿಲ್ಲ, ಅಥವಾ ಇಲ್ಲೇನಾದರೂ ಅಧಿಕಾರಿಗಳಿಂದ ತೊಂದರೆ ಆಗಿದೆಯಾ, ಅಥವಾ ನಿಮ್ಮ ಒಂದು ಅಕೌಂಟ್ ತೊಂದರೆ ಆಗಿದೆಯಾ ಏನು ಅನ್ನೋದ್ರ ಬಗ್ಗೆ ಎಲ್ಲನೂ ಸಹ ಒಂದು ಇನ್ವೆಸ್ಟಿಗೇಷನನ್ನು ನಡೆಸ್ತಾರೆ. ಅತಿ ಶೀಘ್ರದಲ್ಲೇ ನಿಮ್ಮ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಆದರೆ ಜಮಾ ಆಗುತ್ತೆ. ಫಲಾನುಭವಿಗಳು ಸ್ವಲ್ಪ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಸಹ ಇದೊಂದು ರೀತಿಯ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಮಗೇನೆ ಒಂದಿಷ್ಟು ಬೇಸರ ಆದರೆ ಆಗ್ತಿತ್ತು. ಇಲ್ಲಿ ಸಾಕಷ್ಟು ಜನ ಪ್ರತಿನಿತ್ಯದ ವಿಡಿಯೋ ಕೆಳಗಡೆ ಕಮೆಂಟ್ಸನ್ನು ಮಾಡ್ತಿದ್ರು, ಸರ್ ನೀವು 10ನೇ ಕಂತು ಹಣದ ಬಗ್ಗೆ ಮಾತಾಡ್ತೀರಾ, 9ನೇ ಕಂತು ಹಣದ ಬಗ್ಗೆ ಮಾತಾಡ್ತೀರಾ, ನನಗೆ ಒಂದು ಕಂತು ಹಣ ಬಂದಿಲ್ಲ ಸರ್, ಅಥವಾ 2 ಕಂತು ಹಣ ಅಷ್ಟೇ ಬಂದಿದೆ ಸರ್ ಅಂತ ಹೇಳ್ತಿದ್ರು. ಅಂತಹ ಫಲಾನುಭವಿಗಳಿಗೆ ಎಲ್ರಿಗೂ ಸಹ ಈಗ ಹಣ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. CM ಸಿದ್ದರಾಮಯ್ಯ ಸರ್ ಅವರು ನಿನ್ನೆ ನಡೆದಂತಹ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಕುರಿತು ಒಂದು ಮಹತ್ವದ ನಿರ್ಧಾರವನ್ನೇ ತಗೊಂಡಿದ್ದಾರೆ ಅಂತ ನನಗೆ ಅನಿಸ್ತಿದೆ. ನಿಮಗೆ CM ಸಿದ್ದರಾಮಯ್ಯ ಸರ್ ಅವರು ತಗೊಂಡಿರುವಂತಹ ನಿರ್ಧಾರದ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಆ್ಯಂಡ್ ಹಾಗೇನು ನೀವು 5 ಗ್ಯಾರಂಟಿ ಯೋಜನೆಗಳು ಬರುತ್ತೋ ಇಲ್ವೋ ಅಂತ ತುಂಬಾ ಟೆನ್ಷನ್ ಮಾಡ್ಕೋತಿದ್ರಿ. ಈ ಒಂದು ಸಭೆಗಳಲ್ಲಿ ಈಗಾಗಲೇ ಸಹ ಕನ್ಫರ್ಮನ್ನು ಮಾಡಿದ್ದಾರೆ. ನಿಮಗೆ 5 ಗ್ಯಾರಂಟಿ ಯೋಜನೆಗಳನ್ನು ಯಾವುದೇ ಕಾರಣಕ್ಕೂ ಸಹ ನಿಲ್ಲಿಸೋದಿಲ್ಲ. ಫಲಾನುಭವಿಗಳು ಯಾರೂ ಸಹ ಬೇರೆ ಒಂದು ರೂಮರ್ಸ್ ನ್ಯೂಸ್ಗೆ ಅಥವಾ ಸುಳ್ಳು ಸುದ್ದಿಗೆ ಕಿವಿಯನ್ನು ಕೊಡೋದಕ್ಕೆ ಹೋಗ್ಬಿಡಿ. ಏನೇ ರೀತಿಯ ಚೇಂಜಸ್ ಆಗಲಿ, ಸರ್ಕಾರದ ಯೋಜನೆ ಕಡೆಯಿಂದ ಏನೇ ಒಂದು ಅಪ್ಡೇಟ್ಸ್ ಬರಲಿ, ಖಂಡಿತವಾಗ್ಲೂ ಸಹ ನಾನು ಪ್ರತಿಯೊಂದು ಅಪ್ಡೇಟನ್ನು ನಿಮ್ಮ ಮುಂದೆ ತರ್ತಿರ್ತೀನಿ. ಹಾಗಾಗಿ ಚಾನಲ್ಗೆ ಈ ಕೂಡ ಲೈಕನ್ನು ಮಾಡಿ ಅಂಡ್ ಹಾಗೇನು ಶೇರನ್ನು ಮಾಡಿ. ಅಂಡ್ ಇದೇ ಥರದ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ಗಾಗಿ Mahi Updates YouTube ಚಾನಲನ್ನು ಈ ಕೂಡಲೇ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ.